Hello, hello.
Hello, hello.
Hello, hello, hello.
ಹಾ.
ಮೊದಲಿಗೆ ಮಾಡೋ ಗುರು ಶಿವ. ಸೋತಿಡು ನಿನ್ನ ಭಾವ ಸುರವಿಗೆ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟೇನು ಈ ನನ್ನ ಜೀವ,
ನಿನಗಾಗಿ ಇಟ್ಟೇನು ಈ ನನ್ನ ಜೀವ, ಹಗಲಿರುಳು ನುಡಿಯುವೆ
ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ.
ಮೊದಲಿಗೆ
ಮಾಡೋ ಗುರು ಶಿವ, ಸೋತಿಡು ನಿನ್ನ ಭಾವ, ಸುರವಿಗೆ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟೇನು ಈ ನನ್ನ ಜೀವ, ನಿನಗಾಗಿ ಇಟ್ಟೇನು ಈ ನನ್ನ ಜೀವ, ಹಗಲಿರುಳು ನುಡಿಯುವೆ ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಮೊದಲಿಗೆ ಮಾಡೋ ಗುರು ಶಿವ, ಸೋತಿಡು ನಿನ್ನ ಭಾವ, ಸುರವಿಗೆ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟೇನು ಈ ನನ್ನ ಜೀವ, ನಿನಗಾಗಿ ಈ ನನ್ನ ಜೀವ, ಹಗಲಿರುಳು ನುಡಿಯುವೆ ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ.
ಇಟ್ಟೇನು ಮೊದಲಿಗೆ
ಮಾಡೋ ಗುರು ಶಿವ, ಸೋತಿಡು ನಿನ್ನ ಭಾವ, ಸುರವಿಗೆ ಮಾಡೋ ಗುರು ಶಿವ.
ಬ್ರಹ್ಮಿ ಮುಹೂರ್ತ ಗುರು ಸೇವಕನುವ ಏಳು ಕಲಿರಿ ನಸಕಿನ ಜಾವ. ಬ್ರಹ್ಮಿ ಮುಹೂರ್ತ ಗುರು ಸೇವಕನುವ ಹೇಳುವುದು ಕಲಿರಿ ನಸಕಿನ ಜಾವ. ಸಂಸಾರ ಎಂಬುದು ಬಾಳ ಕೆಟ್ಟ ಸೆಳವ, ಸಂಸಾರ ಎಂಬುದು ಬಾಳ ಕೆಟ್ಟ ಸೆಳವ, ಎಂತೆಂತವರಿಗೆ ತರಸ್ಯದೋಳುವ ತರಸ್ಯದೋಳುವ ತರಸ್ಯದೋಳುವ. ಮೊದಲಿಗೆ ಮಾಡೋ ಗುರು ಶಿವ, ಸದ್ದಿಡು ನಿನ್ನ ಭಾವ. ಮೊದಲಿಗೆ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟೆನು ನನ್ನ ಜೀವ.
ನಿನಗಾಗಿ ಇಟ್ಟೆನು ನನ್ನ ದೇವ, ನಿನಗಾಗಿ ಇಟ್ಟೆನು ನನ್ನ ದೇವ, ಹಗಲಿರುಳು ನುಡಿಯುವೆ ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ.
ಮೊದಲಿಗೆ ಮಾಡೋ ಗುರು ಶಿವ, ಸೋದಿಡು ನಿನ್ನ ಭಾವ, ಸುರವಿಗೆ ಮಾಡೋ ಗುರು ಶಿವ.
ಅಜ್ಞಾನಿ ಕಂದ ನನಗೇನಿಲ್ಲೋ ಅರುವ, ಮಾಯದೊಳಗ ಬಿದ್ದು ಹಾರ್ಯಾದು ಮರುವ.
ಏ
ಅಜ್ಞಾನಿ ಕಂದ ನನಗೇನಿಲ್ಲೋ ಅರುವ, ಮಾಯದೊಳಗ ಬಿದ್ದು ಹಾರ್ಯಾದು ಮರುವ. ಜೋಡಾಸಿ ನಿಂತು ನಿನ್ನ ಮುಂದ ಕರುವ, ಜೋಡಾಸಿ ನಿಂತು ನಿನ್ನ ಮುಂದ ಕರುವ, ಅಂಗಿಗೆ ಕೊಡಬ್ಯಾಡೋ ಎಂದೆಂದು ಗರವ, ಎಂದೆಂದು ಗರವ, ಎಂದೆಂದು ಗರವ. ಮೊದಲಿಗೆ ಮಾಡೋ ಗುರು ಸೇವಾ, ಸೊದ್ದಿಡು ನಿನ್ನ ಭಾವ, ಸುರವಿಗೆ ಮಾಡೋ ಗುರು ಸೇವಾ.
ನಿನಗಾಗಿ
ಇಟ್ಟೇನೋ ಈ ನನ್ನ ಜೀವ, ನಿನಗಾಗಿ ಇಟ್ಟೇನೋ ಈ ನನ್ನ ಜೀವ, ಹಗಲಿರುಳು ನುಡಿಯುವೆ ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಮೊದಲಿಗೆ ಮಾಡೋ ಗುರು ಶಿವ, ಸೋದಿಡು ನಿನ್ನ ಭಾವ, ಸುರವಿಗೆ ಮಾಡೋ ಗುರು ಶಿವ.
ಕೊನೆ ಜನ್ಮ ಇದು ಶ್ರೇಷ್ಠ ಮಾನವ, ದಶ ಇಂದ್ರಿಗಳು ಮಾಡ್ತಾವು ದಾವ.
ಏ
ಕೊನೆ ಜನ್ಮ ಇದು ಶ್ರೇಷ್ಠ ಮಾನವ, ದಶ ಇಂದ್ರಿಗಳು ಮಾಡ್ತಾವು ದಾವ. ಮನಸ ಎಂಬುದು ಹಾಕಿ ಮಂಗ್ಯಾನ ಮಲವ, ಮನಸ ಎಂಬುದು ಹಾಕಿ ಮಂಗ್ಯಾನ ಮಲವ, ಆಳಿಟ್ಟವ 10 18 ಕುಲವ, 18 ಕುಲವ, 18 ಕುಲವ. ಮೊದಲಿಗೆ ಮಾಡೋ ಗುರು ಶಿವ, ಸೋದಿಡು ನಿನ್ನ ಭಾವ, ಸುರವಿಗೆ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟೇನು ಈ ನನ್ನ ಜೀವ.
ನಿನಗಾಗಿ ಇಟ್ಟೇನೋ ಈ ನನ್ನ ದೇವ, ಹಗಲಿರುಳು ನುಡಿಯುವೆ ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಮೊದಲಿಗೆ ಮಾಡೋ ಗುರು ಶಿವ, ಸೋತಿಡು ನಿನ್ನ ಭಾವ, ಸುರವಿಗೆ ಮಾಡೋ ಗುರು ಶಿವ.
ಕಲ್ಯಾಣ ಪಟ್ಟಣದಾಗ ಜಗಜ್ಯೋತಿ ಬಸವ, ಶರಣರ ಮ್ಯಾಲೊಂದು ಬಾಳಿತ್ತು ಜೀವ. ಕಲ್ಯಾಣ ಪಟ್ಟಣದಾಗ ಜಗಜ್ಯೋತಿ ಬಸವ, ಶರಣರ ಮ್ಯಾಲೊಂದು ಬಾಳಿತ್ತು ಜೀವ.
ನೋಡು ಬಸ್ಸು, ನಿನ್ನ ಭಕ್ತ ಬಸವಣ್ಣ, ಇವನು ಭಕ್ತನೇ.
ಹಾ ರೀ. ಹೆಂಗ್ರಿ?
ಹಾ.
ಹಾ.
ಜಂಗಮರು ಊಟಕ್ಕೆ ಬಂದಿರೋನು ಮನೆಗೆ.
ಹೌದು.
ಯಾರ ಮನೆಗೆ?
ಬಸವಣ್ಣವರ ಮನೆಗೆ.
ಬಸವಣ್ಣನವ್ರ ಮನೆಗೆ ಊಟಕ್ಕೆ ಬಂದಿರು. ಅವ್ರ ಮ್ಯಾಗ ಬಹಳ ಪ್ರೇಮ ಇವಂದು.
ಹಾ ಹಾ, ಭಕ್ತರ ಮ್ಯಾಲ.
ಭಕ್ತರ ಮ್ಯಾಗ.
ಹಾ.
<laughs> ಅವಾಗ ಸುಮ್ಮ ಊಟ ಮಾಡ್ಬೇಕಿಲ್ರಿ ಜಂಗಮರು.
ಮತ್ತೇನ್ ಮಾಡ್ತಾರ್ರಿ?
ಊಟ ಮಾಡ್ಕೋತ ಮಾಡ್ಕೋತ ಬಸವಣ್ಣನ ಮನಿ ಒಳಗೆ ಹಿಂಗ ನೋಡಿದ್ರ ಗ್ವಾಡಿ ಮ್ಯಾಗ ಒಂದು ಹಲಸಿನ ಹಣ್ಣಿನ ಚಿತ್ರ ತೆಗ್ದಿರುತ್ತ ಆಯಿಲ್ ಪಿಂಟಿಲಿ.
ಹಾ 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 ಬಣ್ಣಿಲಿ ತೆಗ್ದಾರ ಚಿತ್ರ.
ಹಾ, ಗ್ವಾಡಿ ಮ್ಯಾಗ ಗಿಡ.
ದೊಡ್ಡದೊಂದು ಹಲಸಿನ ಗಿಡ, ಮನ್ಗಂಡ್ ಮ್ಯಾಲ ಲಟ್ಟ ಲಟ್ಟ ಕಾಯಿ.
ಕಾಯಿ ಇಂತ ಕಾಯಿ.
ಹಾ.
ಇವು ಜಂಗಮ್ರು ಊಟ ಮಾಡ್ಕೋತ ಮಾಡ್ಕೋತ ಗ್ವಾಡಿ ಕಡೆ ನೆದ್ರ ಹೋಗೋಣ, ಅದೊಂದು ಕಾಯಿ ಹೋಳಿ ನೀಡ್ರಿ ಅಂತತ್ ನೋಡ್ರಿ ಇವ.
ಹಾ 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 ಆ ಚಿತ್ರದಂದು.
ಆ ಚಿತ್ರದನ್ ಕಾಯಿ.
ಹಾ ಹಾ ಹಾ
ಬಸವಣ್ಣನವ್ರಿಗೆ ಚಿಂತೆ ಆಯ್ತು.
ಹೌದು.
ನನಗ ಇಚ್ಛಾ ಭೋಜನ ಇಟ್ಟಿದ, ಆ ಹಣ್ಣ ನನಗ ನೀಡತ್ ಹೇಳಿ ನಮ್ಮ ಗುರುಗಳು.
ಇಚ್ಛಾ ಭೋಜನ ಇಟ್ಟಿದ. ಇವ ಭಕ್ತನ ಅಪೇಕ್ಷೆ ಆಗ್ಯದ ಹಿಂಗ.
ಭಕ್ತನ ಅಪೇಕ್ಷೆ ಆಗ್ಯದ. ಹಾ, ನಾ ಇನ್ನ ಅದು ಅವನಿಗೆ ನೀಡ್ಲಿಕ್ಕಂದ್ರ ನನಗ
ಇಚ್ಛಾ ಭೋಜನ ಇಟ್ಟುದು ಅನರ್ಥ ಆಗಿ ಹೋಗ್ತದ.
ಅನರ್ಥ ಆಗ್ತದ. ಅವ ಬೇಡುದು ಉಣಿಸ್ಬೇಕಲ್ಲ.
ಉಣಿಸ್ಬೇಕಲ್ಲ.
ಅವನ ಅಗಲಿನ ಹಂತಿಲಿ ನಿತ್ತ ಬಸವಣ್ಣ ತನ್ನ ಜಾತವ್ಯದ ಗುರುವಿನ ತನ್ನ ಪರಮಾತ್ಮನ
ಏನ್ ಹೇಳ್ತಾನ? ಕೂಡಲ ಸಂಗಮನ.
ಒದರ್ತಾನ.
ಹೆಂಗ?
ಯಪ್ಪಾ ಗುರುನಾಥ, ನನ್ನ ಭಕ್ತಗ.
ಗುರುನಾಥ, ಹಾ ಹಾ ಆ ಚಿತ್ರದ ಹಲಸಿನ ಹಣ್ಣು ತಿನ್ನುವ ಇಚ್ಛಾ ಆಗ್ಯದ.
ನನ್ನ ಭಕ್ತಗಾಗ್ಯದಪ್ಪ.
ಕೂಡಲ ಸಂಘ.
ಕೂಡಲ ಸಂಘ ಅವನಿಗೆ ಉಣಿಸ್ಬೇಕಾಗ್ಯದ. ಅದು ಉಣಿಸಲಿಕ್ಕಂದ್ರೆ ನಾ ಮಾಡುದಂತ ಏನು ನಾಶ್ಯಾಗಿ ಹೋಗ್ತದ ಭಕ್ತಿ.
ಹೌದು ಹೌದು ಹೌದು.
ಇಷ್ಟೇ ಅಂದ ಅವನ ಅಗಲಿನ ಹಂತಿಲಿ ಕೈ ಮುಗಿದ ನಿತ್ರ ಗ್ವಾಡ್ಯಾಂದ ಉಚ್ಚಿ ಹಣ್ಣು ತೆಲಗ ಬಿದ್ದದ್ರಿ. ಗ್ವಾಡ್ಯಾಂದ ಉಚ್ಚಿ ಹಣ್ಣು
ಆ ಚಿತ್ರದ ಹಲಸಿನ ಹಣ್ಣು ತುಂಬುಚ್ಚಿ
ತೆಳಗ ಬಿದ್ದದ. ಅವಾಗ ಹೋಳಿ ನೀಡಿ ಅವನಿಗೆ ಉಣಿಸಿ ಕಳಿಸ್ಯಾನ.
ಇದು ನೋಡ್ರಿ ಹ್ಯಾಂಗದ ಪರಮಾತ್ಮನ ಶಕ್ತಿ. ಹ್ಯಾನ್ ಹೌದು ಹೌದು.
ಹೌದಿಲ್ಲ ಕೌಲಿಲ್ಲ.
ನೋಡಲ್ಲ ಹೌದು.
ಕಲ್ಯಾಣ ಪಟ್ಟಣದಾಗ ಜಗಜ್ಯೋತಿ ಬಸವ ಶರಣರ ಮ್ಯಾಲೊಂದು ಬಾಳಿತ್ತು ಜೀವ. ಕಲ್ಯಾಣ ಪಟ್ಟಣದಾಗ ಜಗಜ್ಯೋತಿ ಬಸವ ಶರಣರ ಮ್ಯಾಲೊಂದು ಬಾಳಿತ್ತು ಜೀವ. ಅಂಗೈದೊಳಗ ಲಿಂಗ ತೋರಸಿ ನಿಜವ, ಅಂಗೈದೊಳಗ ಲಿಂಗ ತೋರಸಿ ನಿಜವ, ತ್ಯಾಗದ ದುಡ್ಕೊಂಡ್ರು ತಪ್ಪೈತೋ ಸಾವ, ತಪ್ಪೈತೋ ಸಾವ, ತಪ್ಪೈತೋ ಸಾವ. ಮೊದಲಿಗ ಮಾಡೋ ಗುರು ಸೇವಾ, ಸೋತಿಡು ನಿನ್ನ ಭಾವ. ಮೊದಲಿಗ ಮಾಡೋ ಗುರು ಸೇವಾ.
ನಿನಗಾಗಿ ಇಟ್ಟೇನೋ ಈ ನನ್ನ ಜೀವ, ನಿನಗಾಗಿ ಇಟ್ಟೇನೋ ಈ ನನ್ನ ಜೀವ, ಹಗಲಿರುಳು ನುಡಿಯುವೆ
ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಮೊದಲಿಗೆ ಮಾಡೋ ಗುರು ಶಿವ, ಸೋತಿಡು ನಿನ್ನ ಭಾವ ಸುರವಿಗೆ ಮಾಡೋ ಗುರು ಶಿವ.
ಕಾಶಿ ಪಟ್ಟಣದಾಗ ರಾಮದಾಸ ಗುರುವ ಬಡವ ಸಂಗಾರ ಮಾಡಿಕೊಟ್ಟು ಕೆರವ. ಕಾಶಿ ಪಟ್ಟಣದಾಗ ರಾಮದಾಸ ಗುರುವ ಬಡವ ಸಂಗಾರ ಯುಗ ಮಾಡಿಕೊಟ್ಟು ಕೆರುವ. ಮೆಟ್ಟಿನ ಮೇಲವ ಇಟ್ಟನು ಜೀವ, ಮೆಟ್ಟಿನ ಮೇಲವ ಇಟ್ಟನು ಜೀವ, ಸಮಗಾರ ಹರಳಯಾದ ಅವಂದೆಂತ ದೈವ, ಅವಂದೆಂತ ದೈವ, ಅವಂದೆಂತ ದೈವ. ಮೊದಲಿಗೆ ಮಾಡೋ ಗುರು ಶಿವ, ಸೋತಿಡು ನಿನ್ನ ಭಾವ, ಸುರವಿಗೆ ಮಾಡೋ ಗುರು ಶಿವ.
ನಿನಗಾಗಿ ನನ್ನ ಜೀವ. ನಿನಗಾಗಿ ಇಟ್ಟನು ನನ್ನ ಜೀವ, ನಿನಗಾಗಿ ಇಟ್ಟನು ನನ್ನ ಜೀವ. ಹರಿಯುವ ನುಡಿಯುವ ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಮೊದಲಿಗೆ ಮಾಡೋ ಗುರು ಶಿವ, ಸೋತಿಡು ನಿನ್ನ ಭಾವ, ಸುರವಿಗೆ ಮಾಡೋ
ಗುರು ಶಿವ.
ಸುಕ್ಷೇತ್ರ ಲಮನಟ್ಟಿ ಹೈಮಜ ಗಾವ, ಗಣ ಮನ್ನಾರ್ಯ ಮಜ ತುಕಾರಾಮ ನಾವ. ಏ ಸುಕ್ಷೇತ್ರ ಲಮನಟ್ಟಿ ಹೈಮಜ ಗಾವ, ಓವಿ ಮನ್ನಾರ್ಯ ಮಜ ತುಕಾರಾಮ ನಾವ.
ಮಧುಗೊಂಡ ಮಹಾರಾಜ ಜಾದಾರ್ಯ ದೇವ, ಮಧುಗೊಂಡ ಮಹಾರಾಜ ಜಾದಾರ್ಯ ದೇವ.
ಸಿದ್ಧ ಕವಿ ಕ್ಯಾಲೆ ಒಂದು ದೇವ, ಒಂದು ದೇವ, ಒಂದು ದೇವ. ಮೊದಲಿಗೆ ಮಾಡೋ ಗುರು ಶಿವ, ಸೋತಿಡು ನಿನ್ನ ಭಾವ, ಗುರುವೀಗ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟೇನು ನನ್ನ ಜೀವ, ನಿನಗಾಗಿ ಇಟ್ಟೇನು ನನ್ನ ಜೀವ. ಹರಿಯುವ ನುಡಿಯುವ ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಮೊದಲಿಗೆ ಮಾಡೋ ಗುರು ಶಿವ, ಸೋತಿಡು ನಿನ್ನ.
ಭಾವ
ಸುರವಿಗೆ ಮಾಡೋ ಶಿವ.
ಗುರು ನಿನಗಾಗಿ ಇಟ್ಟೇನೋ ಈ ನನ್ನ ಜೀವ, ನಿನಗಾಗಿ ಇಟ್ಟೇನೋ ಈ ನನ್ನ ಜೀವ, ಹಗಲಿರುಳು ನುಡಿಯುವೆ ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಮೊದಲಿಗೆ ಮಾಡೋ ಗುರು ಶಿವ, ಸೊದ್ದಿಡು ನಿನ್ನ ಭಾವ, ಸುರವಿಗೆ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟೇನು ಈ ನನ್ನ ಜೀವ.
ಆ ಆ ಆ
ಹೌದೌದು.
ಆ
ನಿನಗಾಗಿ ಇಟ್ಟೇನು ಈ ನನ್ನ ಜೀವ, ನಿನಗಾಗಿ ಇಟ್ಟೇನು ಈ ನನ್ನ ಜೀವ. ಹಗಲಿರುಳು ನುಡಿಯುವೆ ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಮೊದಲಿಗೆ ಮಾಡೋ ಗುರು ಶಿವ, ಸೋದಿಡು ನಿನ್ನ ಭಾವ, ಸುರವಿಗೆ ಮಾಡೋ ಗುರು ಶಿವ.
ಇವೊಂದೇ ರೊಕ್ಕ ಕೊಟ್ಟರ ಹೆಸರು ಹೇಳ್ಬಾರ ಬಾಬಾ.